ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ ಶುರು ಮಾಡಕತ್ತೀನಿ ನೋಡ್ರಿ. ಮಾರ್ನಿಂಗ್ ರುಟೀನ್ ಎಲ್ಲ ಮುಗಿಸ್ಕೊಂಡೆ, ಮುಗಿಸ್ಕೊಂಡು ಜಸ್ಟ್ ಈಗ ಪೂಜೆನೂ ಆತು ನೋಡ್ರಿ. ಹಂಗೆ ವ್ಲಾಗ್ ಶುರು ಮಾಡೋಣ ಅಂತ ಶುರು ಮಾಡಿದೆ ನೋಡ್ರಿ. ಟೈಮ್ ಆಗಲೇ ಒಂಬತ್ತು ಮುಕ್ಕಾಲು ಆಗಕ್ಕೆ ಬಂದೈತಿ. ಎಲ್ಲ ಕೆಲಸನೂ ಮುಗೀತು. ದೋಸೆ ಮಾಡಿದ್ನೆಲ್ಲ ಬೆಳಗ್ಗೆ, ನಿನ್ನೆ ದೋಸೆಗೆ ಹಾಕೊಂಡಿದ್ನಲ್ರಿ. ಸೊ ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ ಅದು ಮಾಡಿದೆ. ಸೊ ಧೀರಜನು ತಿಂದು ಹೋದ, ಮತ್ತು ನಮ್ಮ ಮನೆಯವರು ಬೇಗನೆ ಹೋಗ್ಬೇಕಿತ್ತು, ಹಿಂಗಾಗಿ ಹೋದರು. ಮತ್ತು ಸಿದ್ದುಗೂ ಸ್ನ್ಯಾಕ್ಸ್ ಅಂತ ಇರ್ತೈತಲ್ರಿ, ಒಂದು ಟಿಫಿನಿಗೆ ಸ್ನ್ಯಾಕ್ಸು, ಒಂದು ಟಿಫಿನಿಗೆ ಚಪಾತಿ ಕಟ್ಬೇಕು, ಇಲ್ಲಾಂದ್ರೆ ಪರೋಟ ದೋಸೆ ಈ ರೀತಿ ನಡಿತೈತಿ. ಸೊ ಹಿಂಗಾಗಿ ಅವನು ದೋಸೆನ ತೊಗೊಂಡು ಹೋದ, ಆಲೂಗಡ್ಡೆ ಪಲ್ಯ ದೋಸೆ ಬೈತೀನಿ ಅಂತಂದು ಹೇಳಿ. ಯಾಕಂದ್ರೆ ಮತ್ತೆ ಈಗ ಹನ್ನೆರಡು ಮುಕ್ಕಾಲು ಅಷ್ಟೊತ್ತಿಗೆ ಬಂದೇ ಬಿಡ್ತಾನಲ್ರಿ ಸ್ಕೂಲಿಗೆ. ಹಾಫ್ ಡೇ ಈಗ ಮೇ ಒಂದನೇ ತಾರೀಕಿನ ತನಕನೂ, ಇನ್ನು ಮೇ ಒಂದನೇ ತಾರೀಕಿಂದ ರಜೆ ಶುರು ಆಗತ್ತೆ, ಅಲ್ಲಿ ತನಕ ಹಾಫ್ ಡೇನೇ ಐತಿ. ಹೀಗಾಗಿ ಹೋದ ಅವನು. ಅದು ಎಲ್ಲ ಕೆಲಸ ಮುಗೀತು ನೋಡ್ರಿ. ಇನ್ನು ಆಲ್ಮೋಸ್ಟ್ ಮಾರ್ನಿಂಗ್ ರುಟೀನ್ ಎಲ್ಲ ಮುಗ್ದೈತಿ, ತೋರಿಸ್ತೀನಿ. ಆಲ್ಮೋಸ್ಟ್ ಮಾರ್ನಿಂಗ್ ರುಟೀನ್ ಎಲ್ಲ ಮುಗ್ದೈತಿ ನೋಡ್ರಿ. ನಂದು ಒಬ್ಬಾಕಿದ ತಿಂಡಿ ತಿನ್ನೋದು ಬಾಕಿ ಐತಿ. ಸೊ ದೋಸೆ ಹಿಟ್ಟು ಒಂದು ಸ್ವಲ್ಪ ಪಲ್ಯನೂ ಚಟ್ನಿ ಫ್ರಿಜ್ನಾಗ ಇಟ್ಟಿನ್ರಿ. ಯಾಕಂದ್ರೆ ಏನಾಗ್ತೈತಿ ಅಂದ್ರೆ ಬ್ಯಾಸ್ಗೆಗೆ ಚಟ್ನಿ ಬೇಗ ಮಾಡಿದ್ನೆಲ್ಲ ಇದು ಆಗೇ ಬಿಡ್ತೈತಿ ಅಂತಂದು ಹೇಳಿ ಒಂದು ಸ್ವಲ್ಪ ಹೆಸರು ಕಾಳಿದು ಈ ರೀತಿ ನೆನೆ ಇಟ್ಕೊಂಡಿದ್ದೆ, ಅವನ್ನ ಮೊಳಕೆ ಒಳ್ಸಕ್ಕೆ ಬಸದು ಇಟ್ಕೊಂಡಿನಿ ನೋಡ್ರಿ. ಸೊ ಇಷ್ಟು ರೋಟಿನ ನಡ್ದೈತಿ. ತಿಂಡಿ ತಿಂತೀನಿ ಫಸ್ಟು. ತಿಂಡಿ ತಿಂದು ಆಲ್ಮೋಸ್ಟ್ ಎಲ್ಲ ಕೆಲಸನೂ ಆಗೈತೆ ನೋಡ್ರಿ. ನಂದು ಕ್ಲೀನಿಂಗ್ ಕೆಲಸ, ಕಸ ಮತ್ತು ನೆಲಗಳು ನೆಲ ಒರೆಸ್ಕೊಳ್ಳೋದು, ಕಸ ಎಲ್ಲ ಆಗ್ಬಿಡ್ತು ಅಂದ್ರೆ ಒಂದು ಅರ್ಧ ಕೆಲಸ ಆಗ್ಬಿಡ್ತೈತೆ ನೋಡ್ರಿ ಎಲ್ಲ. ಸೊ ಇಷ್ಟೆಲ್ಲ ಆಗೈತಿ, ಪೂಜೆನೂ ಆಗೈತಿ. ಇನ್ನು ಪೂಜೆಗೆ ಹೂವು ಇಲ್ಲ ಅಂದ್ರೆ ನೋಡ್ರಿ ಪೂಜೆ ಹೆಂಗೆ ಕಾಣಿಸ್ತತಿ ಅಂದಂಗೆ ಒಂದು ನಮ್ಮ ಇದ್ರೊಳಗೆ ಹೂವು ಇತ್ತಡ್ರಿ, ಒಂದು ನೋಡ್ತೀನಿ. ಗಾರ್ಡನ್ನಾಗ ಒಂದು ನಿನ್ನೆ ಮೊಗ್ಗು ನೋಡಿದ್ದೆ, ಒಂದೇ ಒಂದು ಹೂ ಬಿಟ್ಟೈತೆ ನೋಡ್ರಿ. ನೋಡ್ರಿ ಒಂದೇ ಒಂದೇ ಒಂದು ಹೂವು ಆಗೈತಿ. ಫಸ್ಟ್ ಟೈಮ್ ಮೂರು ಬೀಜ ತೊಗೊಂಬಂದಿದ್ವಿ. ನಮ್ಮ ಯೋಗ ಕ್ಲಾಸಿಗೆ ಹೋಗ್ತೀವಲ್ಲ, ಅಲ್ಲೇ ಅದಾವ ಇವು ಬಳ್ಳಿ ಭಾಳ. ಸೊ ಅಲ್ಲಿಂದ ಒಂದಿಷ್ಟು ಫ್ರೆಂಡ್ಸ್ ಬರೋ ಮುಂದೆಲ್ಲ ಅವು ಬೀಜ ಇರ್ತಾವಲ್ರಿ, ಒಣಗಿದ ಬೀಜ ಒಂದಿಷ್ಟು ತಂದು ಹಂಗೆ ನಾನು ಪಾಟ್ನಾಗ ಹಾಕಿದ್ದೆ. ಸೊ ದಿನ ಅದಕ್ಕೆ ನೀರು ಹಾಕೋತಾ ಇದ್ದೆ. ಮೂರು ಬಳ್ಳಿ ಆಗ್ಯಾವು. ಫಸ್ಟ್ ಹೂ ನೋಡ್ರಿ, ಇದನ್ನು ದೇವ್ರಿಗೆ ಏರಿಸ್ತಾರ ಇಲ್ಲ ಗೊತ್ತಿಲ್ಲ, ಬಟ್ ಈ ಕಡೆಗೇನೋ ಏರಿಸ್ತಾರಂತ. ಫಸ್ಟ್ ಹೂ ಎಷ್ಟು ಚಂದ ಐತೆ ನೋಡ್ರಿ ಕಲರ್. ನಾವು ಇದಕ್ಕೆ ಶಂಖ ಹೂ ಅಂತೀವಿ, ನೀವೇನಂತೀರೋ ಏನೋ ಗೊತ್ತಿಲ್ಲ, ಎಂಥ ಹೂ ಅಂತಾರಂತ. ನಾವು ಮಾತ್ರ ಶಂಖ ಹೂ ಅಂತೀವಿ. ಸೊ ನೀವು ಯಾವ ಹೂ ಅಂತೀರಿ ಅಂತ ಕಮೆಂಟ್ ಸೆಕ್ಷನ್ಯಾಗ ತಿಳಿಸ್ರಿ. ಫಸ್ಟಿಗೆ ದೇವ್ರಿಗೆ ಇಟ್ಬಿಡ್ತೀನಿ ತಡ್ರಿ. ಹೂವು ಇದ್ರೆ ಏನೋ ಚಂದ ಅನಿಸತ್ತೆ ನೋಡ್ರಿ ಪೂಜೆ ಮಾಡೋಕೆ. ಈ ಕಡೆ ಶಾವಂತಿಗೆ ಅಂತೂ ಭಾಳ ಸಿಗೋದೇ ಇಲ್ರಿ, ಚೆಂಡು ಹೂವನ ಇರ್ತಾವೆ. ಮತ್ತು ಕಲರಿನ ಒಂದು ಸ್ವಲ್ಪ ಸುಗಂಧಿ ಹೂವು ಅವನ್ನ ಹಾಕ್ತಾರೆ. ಸೀಸನ್ನೇ ಮಾತ್ರ ಕಲರ್ ಕಲರ್ ಶಾವಂತಿಗೆ ಹೂವು ಬಂದಿರ್ತಾವೆ. ಸೊ ನಾನೇನು ಮಾಡ್ತೀನಿ ಅಂದರೆ ಹೊರಗಡೆ ಹೋದಾಗ ಒಂದಿಷ್ಟು ತಂದು ಇಟ್ಕೊಂಡ್ಬಿಡ್ತೀನಿ ಬಿಚ್ಚು ಹೂವು. ಸೊ ಈಗ ತರ್ಬೇಕು ನನಗೆ ಹೋಗಾಕ, ನಾನು ಖರೆ ಹೇಳ್ಬೇಕಂದ್ರೆ ಬಿಸಿಲಾಗ ಮತ್ತು ಹೋಗೋಕೆ ಬೇಸರ ಆಗಿಬಿಡುತ್ತೆ. ಇಲ್ಲಾಂದ್ರೆ ನಾನು ಹಿಂದಿನ ದಿನ ಸಂಜೆ ಮುಂದೆ ಹಿಂಗೆ ತಂದು ಇಟ್ಕೊಂಡ್ರೆ ಒಂದು ವಾರ ಅಂತೂ ಫ್ರಿಜ್ನಾಗ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಆರಾಮಾಕ ಒಂದು ಇಪ್ಪತ್ತು ಮೂವತ್ತು ರೂಪಾಯ್ದು ಹೂವು. ಸೊ ಈ ವಾರ ತರಕನ ಆಗಲಿಲ್ಲ, ಹಿಂಗಾಗಿ ಜಾಸ್ತಿ ಹೂವನ ಇಲ್ಲ. ಏನೋ ನಾಳೆ ನಾಡ್ದು ಮತ್ತು ತಂದು ಇಟ್ಕೋಬೇಕು. ಇನ್ನು ಅಕ್ಷಯ ತೃತೀಯ ಪೂಜಾಕ ಅಮಾವಾಸ್ಯೆಗೆಲ್ಲ ಬೇಕಾಗ್ತಾವಲ್ರಿ, ಹೀಗಾಗಿ ಒಂದು ಸ್ವಲ್ಪ ಯಾವತ್ತು ಇರ್ತಾವೆ ನಾನು ಫ್ರಿಜ್ಜಿನಾಗ ಎಲೆ ಮತ್ತು ಹೂವಂತೂ ಇಟ್ಕೊಂಡು ಇಟ್ಕೊಂಡಿರ್ತೀನಿ. ಈ ಸತಿ ಆಗಲಿಲ್ಲ ನೋಡಿರಿ. ಸೊ ಈಗ ತಿಂಡಿ ತಿಂತೀನಿ, ಹತ್ತು ಗಂಟೆ ಆಗಾಕ ಬಂತು. ತಿಂಡಿ ತಿಂದು ಮತ್ತು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ದೋಸೆ ಹೆಂಗಾಗ್ಯಾವ ನೋಡೋಣ ಬರ್ರಿ. ಎಲ್ಲರೂ ತಿಂದು ಹೋದರು ಬೆಳಗ್ಗೆ. ಇನ್ನು ದಿ ಸಿದ್ದು ಬಂದು ಮತ್ತೆ ಮಧ್ಯಾಹ್ನ ತಿಂತಾನೆ. ನೋಡೋಣ, ಜಸ್ಟ್ ವ್ಲಾಗ್ ಶೇ ಶುರು ಮಾಡೋಣ ಅಂತ ಶುರು ಮಾಡಿದೆ. ಫಸ್ಟ್ ತಿಂಡಿ ತಿಂತೀನಿ ನಾನು, ದೋಸೆ ಹೆಂಗಾಗ್ಯಾವ ಅಂತ ತೋರಿಸ್ತೀನಿ ನಿಮ್ಗೆ. ಇನ್ನು ನಾನು ತಿಂಡಿ ತಿಂದ್ರಾತು ಅಂತಂದು ಹೇಳಿ ನಾನು ದೋಸೆ ಹಾಕ್ಕೊಳಕತ್ತೀನಿ ನೋಡಿರಿ. ದೋಸೆನೂ ಮಸ್ತಾಗ್ಯಾವ ಅಂತಂದು ಹೇಳಿದರು ಬೆಳಗ್ಗೆ. ಸಿದ್ದುನು ಡಬ್ಬಕ್ಕೆ ಅದನ್ನ ತೊಗೊಂಡೋಗ್ಯಾನ, ಇನ್ನು ಧೀರಜನು ತಿಂದ. ಒಂದು ಸ್ವಲ್ಪ ಹಿಟ್ಟು ಉಪ್ಪು ಹಾಕ್ದಂಗೆ ಒಂದು ಸ್ವಲ್ಪ ಫ್ರಿಜ್ನಾಗ ತೆಗೆದಿಟ್ಟಿರ್ತೀನಿ ನಾನು. ಒಂದು ಯಾವಾಗಾರ ಒಂದಿನ ಮತ್ತು ಪಡ್ಡು ಇಲ್ಲಾಂದ್ರೆ ಏನೋ ಉತ್ತಪ್ಪ ಏನಾದರೂ ಹಾಕ್ಕೊಳಕ್ಕೆ ಬರ್ತೈತಿ, ಮಸಾಲೆ ಪಡ್ಡು ಏನಾದರೂ ಬೇಕಾಗ್ತೈತಲ್ಲ ರೀ ಟಿಫಿನಿಗಾತು ಮತ್ತು ಸಿದ್ದುನ ಬಾಕ್ಸಿಗಾತು. ಹೀಗಾಗಿ ಒಂದು ಸ್ವಲ್ಪ ಹಿಟ್ಟು ಹಿಂದಕ್ಕೆ ಇಟ್ಟಿರ್ತೀನಿ. ಇನ್ನು ನಾನು ಹಾಕ್ಕೊಂಡ್ರಾತು ಅಂತಂದು ಹೇಳಿ ಹಾಕ್ಕೊಳಕತ್ತೀನಿ ನೋಡಿರಿ. ಇನ್ನು ಅದ್ರ ಜೊತೆಗೆ ಚಟ್ನಿನೂ ಸ್ವಲ್ಪ ಬೇಗನೆ ಮಾಡಿದ್ನಲ್ರಿ, ಯಾಕಂದ್ರೆ ನಮ್ಮ ಮನೆಯವರು ಬೇಗ ಹೋಗ್ಬೇಕಂದಿದ್ರು. ಹೀಗಾಗಿ ಅದನ್ನು ನಾನು ಫ್ರಿಜ್ನಾಗ ಇಟ್ಬಿಟ್ಟಿದ್ದೆ. ಪುರ್ಸೊತ್ತು ಇಲ್ದಂಗನ ಚಟ್ನಿ ಏನಾಗ್ಬಿಡತ್ತೆ ಅಂದ್ರೆ ಸ್ವಲ್ಪ ಬಿಸಿಲಿಗೆ ಇಲ್ಲೇ ಕೆಟ್ಟ ಹೋಗ್ಬಿಡತ್ತೆ ರೀ. ಆಮೇಲೆ ಹಸಿ ಕೊಬ್ಬರಿ ಮತ್ತು ಪುಟಾಣಿ ಹಾಕಿರ್ತೀವಲ್ಲ ನಾವು ಚಟ್ನಿಗೆ, ಹೀಗಾಗಿ ಅವ್ರು ತಿಂದ ತಕ್ಷಣ ನಾನು ಫ್ರಿಜ್ನಾಗ ಇಟ್ಬಿಟ್ಟಿದ್ದೆ. ಇನ್ನು ಧೀರಜ ಮತ್ತು ಸಿದ್ದು ಅಂತೂ ತಿ ಚಟ್ನಿ ತಿನ್ನಂಗಿಲ್ಲ ರೀ, ಅವ್ರಿಗೆ ದೋಸೆ ಮತ್ತು ಬಟಾಟೆ ಪಲ್ಯ ಅಷ್ಟೇ ತಿನ್ನೋದವರು. ಸೊ ನಾನು ಒಂದೆರಡು ದೋಸೆ ಹಾಕ್ಕೊಂಡ್ರಾತು ಅಂತಂದು ಹೇಳಿ ಹಾಕ್ಕೊಂಡೆ ನೋಡಿರಿ. ಇನ್ನು ಹೆಚ್ಚಾಗಿ ನಾನು ದೋಸೆ ಮಾಡಿದಾಗ ನಮ್ಮ ಮನೆಯವರು ನನಗೆ ಹಾಕ್ಕೊಡ್ತಾರೆ ರೀ. ಸೊ ನಾವೇ ಹಾಕ್ಕೊಂಡು ನಾವೇ ತಿನ್ನೋದು ಅಂದ್ರೆ ಬೇಸರ ಆಗಿಬಿಡ್ತೈತಲ್ಲ ರೀ. ಆಮೇಲೆ ಸ್ವಲ್ಪ ಬಿಸಿ ಬಿಸಿ ಯಾರ ನಾವು ಒಂದು ತಿನ್ನಲಿ ಎರಡು ತಿನ್ನಲಿ ಅವು ಬೇರೆಯವ್ರು ಮಾಡಿಕೊಟ್ರೆ ಅದು ಒಂಥರ ಮಜಾನ ಬೇರೆ ಇರ್ತೈತೆ ತಿನ್ನೋಕೆ. ಸೊ ನಾನು ತಿನ್ನಕತ್ನಿ ಅಂದ್ರೆ ನಮ್ಮ ಮನೆಯವರು ಫಸ್ಟ್ ಒಂದು ಹಾಕ್ಕೊಂಡು ನಾನು ತಿನ್ನಕ್ಕೆ ಕೊಡ್ತೀನಿ. ಆಮೇಲೆ ನಮ್ಮ ಮನೆಯವರು ನನಗೆ ಮತ್ತೆ ಎಷ್ಟು ಬೇಕೋ ನೋಡಿ ಅಷ್ಟು ದೋಸೆ ಹಾಕ್ಕೊಡ್ತಾರೆ. ಬರ್ರಿ, ಈಗ ನಾನು ತಿಂಡಿ ತಿಂತೀನಿ. ತಿಂಡಿ ತಿಂದು ಇವಾಗ ಚಪಾತಿ ಮಾಡಿದೆ ನೋಡಿರಿ. ಚಪಾತಿ ಮಾಡೋದಾಯ್ತು, ಮೂರು ಚಪಾತಿ ಮಾಡಿದೆ. ಆ್ಯಕ್ಚುಲಿ ನನ್ನ ಯೋಗ ಫ್ರೆಂಡ್ ಒಬ್ಬಾಕಿ ಊರಿಗೆ ಹೋಗ್ಯಾಳ. ಸೊ ಅಚಾನಕ ಊರಿಗೆ ಹೋದ್ಲಕ್ಕೆ ಅರ್ಜೆಂಟ್ನಾಗ ಒಂದು ಸ್ವಲ್ಪ ಹೀಗಾಗಿ ಅವ್ರ ಮನೆಯವರಿಗೆ ಚಪಾತಿ ಪಲ್ಯ ಕೊಡೋಕೆ ಹೇಳಿದ್ಲು. ಹೀಗಾಗಿ ಚಪಾತಿ ಮಾಡಿದೆ. ಮತ್ತು ಪಲ್ಯ ಹೆಸರು ಕಾಳು ಒಂದು ಸ್ವಲ್ಪ ನೆನೆ ಇಟ್ಟಿದ್ದೆ ನಿನ್ನೆ, ಒಂದು ಸ್ವಲ್ಪ ಅದು ಮೊಳಕೆ ಒಳ್ಯಾಕ ಮೆಲ್ ಮೆಳಕೆ ಒಡೆಯೋಕೆ ಇಟ್ಕೊಂಡೀನಿ. ಸೊ ಇದಿಷ್ಟು ಒಂದು ಸ್ವಲ್ಪ ಪಲ್ಯ ಮಾಡೀನಿ. ಸೊ ಈಗ ಅವ್ರಿಗೆ ಒಂದು ಸ್ವಲ್ಪ ಹೆಸರು ಕಾಳು ಪಲ್ಯ ಮತ್ತು ಚಪಾತಿ ಕೊಟ್ಟು ಬಂದ್ರೆ ತಿಂತಾರೆ ನೋಡ್ರಿ. ಹಿಂಗೆ ನೋಡ್ರಿ ನಾವು ಫ್ರೆಂಡ್ಸ್ ಒಬ್ರಿಗೊಬ್ರು ಹೆಲ್ಪ್ ಮಾಡೋದು. ಸೊ ಸೊ ಮತ್ತು ಸಂಜೆ ಮುಂದೆ ವ್ಲಾಗ ಕಂಟಿನ್ಯೂ ಮಾಡಕತ್ತೀನಿ ನೋಡಿರಿ. ಮಧ್ಯಾಹ್ನ ಒಂದು ಸ್ವಲ್ಪ ಕಂಟಿನ್ಯೂ ಮಾಡೋಕನ ಆಗಲಿಲ್ಲ. ಮಸ್ತ್ ಊಟ ಆದಮೇಲೆ ರೆಸ್ಟ್ ಮಾಡಿ ಬಿಸಿದ್ದು ನಾನು. ಈಗ ಅಂತೂ ಬೇಗ ಬಂದ್ಬಿಡ್ತಾನಲ್ರಿ ಅವನು. ಹೀಗಾಗಿ ಬಿಸಿಲು ಅಂದ್ರೆ ಬಿಸಿಲು ಇರುತ್ತಲ್ಲ, ಹೀಗಾಗಿ ನಾನು ಅವನು ಮಲ್ಕೊಂಡು ಬಿಟ್ಟಿರ್ತೀವಿ ಒಂದು ಸ್ವಲ್ಪ.
ನಿದ್ದೆ ಬರಲಿಲ್ಲ ಅಂದ್ರೆ ಒಂದು ಸ್ವಲ್ಪ ರೆಸ್ಟ್ ಅಂತೂ ಮಾಡೇ ಮಾಡ್ತೀವಿ. ಸೊ ಅವನು ಕೆಳಗೆ ಆಟ ಆಡೋಕ್ಕೆ ಹೋದ, ನಾನು ಹಾಗೆ ಇನ್ನು ಈವ್ನಿಂಗ್ ರೂಟೀನ್ ಶುರು ಮಾಡ್ಕೋಬೇಕಂತಂದು ಹೇಳಿ ವ್ಲಾಗ್ ಸ್ವಲ್ಪ ಮಾತಾಡಿ ವ್ಲಾಗ್ ಎಂಡ್ ಮಾಡೋಣ ಅಂತಂದು ಹೇಳಿ ಕುತ್ಕೊಂಡಿದ್ದೆ ನೋಡ್ರಿ. ಇನ್ನು ದೇವ್ರ ಮುಂದೆ ದೀಪ ಹಚ್ಬೇಕು. ಜಸ್ಟ್ ಈಗ ಸಿದ್ದನು ಹಾಲು ಕುಡ್ದು ಹೋದ. ನಾನು ಚಹಾ ಅಂತೂ ಸಾಯಂಕಾಲ ಕುಡಿಯಂಗಿಲ್ಲ. ನಮ್ಮ ಮನೆಯವ್ರು ಇದ್ರಂದ್ರೆ ಯಾವಾಗಾರ ಒಂದು ಸತಿ ಮಾಡಿರ್ತೀನಿ, ಇಲ್ಲಾಂದ್ರೆ ನಡಿತೈತಿ. ಸೊ ಈ ರೀತಿ ನಡ್ದೈತೆ ನೋಡ್ರಿ. ಇನ್ನು ಮಧ್ಯಾಹ್ನ ಸ್ವಲ್ಪ ಇನ್ನೂ ಹೆಸ್ರು ಕಾಳದು ಪಲ್ಯ ಐತಿ, ನೋಡೋಣ ಏನು ಮಾಡ್ಬೇಕು ಏನು ಮಾಡಬೇಕು ನೋಡ್ತೀನಿ. ಧೀರಜನು ಸ್ವಲ್ಪ ಲೇಟಾಗಿ ಬರ್ತೀನಿ ಅಂತ ಏನ, ಹೀಗಾಗಿ ಅವ್ನಿಗೇನಾದರೂ ರೈಸ್ ಐಟಮ್ ಮಾಡಿಕೊಟ್ರೆ ಅವ್ನು ಊಟ ಮಾಡ್ತಾನೆ. ಅದು ಜ್ಯೂಸು ಅದು ಇದು ಕುಡ್ದು ಕುಡಿತಾರೆ ಇಬ್ಬರು, ಹಾಗೇನಿಲ್ಲ. ಸಬ್ಜಾ ನೆನೆ ಹಾಕ್ಬೇಕಿತ್ತು, ಆ್ಯಕ್ಚುಲಿ ಮರ್ತು ಬಿಟ್ಟೆ ನೋಡ್ರಿ ನಾನು. ಸ್ವಲ್ಪ ಏನಾದರೂ ಇದು ಫ್ರೂಟಿ ಮತ್ತು ಮ್ಯಾಂಗೋ ಜ್ಯೂಸು ಆ ಥರ ಏನಾರು ಇದ್ದರೆ ಸ್ವಲ್ಪ ಬಂದ ತಕ್ಷಣ ಕುಡಿತಾರೆ. ಮತ್ತು ಗ್ಲೂಕಾನ್ ಡಿ ಸಿದ್ದು ಅಂತ ಏನು ಮಾಡ್ತಾರೆ ರೀ, ಕೆಳಗೆ ಆಟ ಆಡಿ ಬರ್ತಾನೆ, ಗ್ಲೂಕಾನ್ ಡಿ ಕುಡಿತಾನೆ ಒಂದೊಂದು ಸತಿ. ಮತ್ತೊಂದು ಸ್ವಲ್ಪ ಹೊತ್ತು ಬರ್ತಾನೆ, ಮತ್ತು ತಣ್ಣ ನೀರು ಅಂತಾನೆ. ಒಟ್ಟು ಹಿಂಗೆ ನಡ್ದೈತೆ ನೋಡಿರಿ. ಬಿಸಿಲಿಗೆ ಎಷ್ಟು ತಣ್ಣ ನೀರು ಕುಡಿದ್ರೂ ಸಾಕಾಗಂಗಿಲ್ಲ, ಮತ್ತು ಕುಡಿಬೇಕು ಕುಡಿಬೇಕು ಅನಿಸುತ್ತೆ ನೋಡಿರಿ. ನಾನು ಪ್ರತಿ ವರ್ಷ ಏನು ಮಾಡ್ತೀನಿ ಅಂದ್ರೆ, ಈ ವರ್ಷ ನನಗೆ ಇದನ್ನು ಮಾಡಿಲ್ಲ, ಜಾಸ್ತಿ ತಣ್ಣೀರು ಅವಾಯ್ಡ ಮಾಡಕತ್ತೀನಿ. ಯಾಕಂದರೆ ವಾತಾವರಣ ಫುಲ್ ಭಾಳ ಅಂದ್ರೆ ಇದು ಐತ್ರಿ ಇಲ್ಲಿ, ಎಲ್ಲರಿಗೂ ಜ್ವರ ಒಂಥರ ಹೀಟಿಗೆ ನೆಗಡಿ ಏನೋ ಗೊತ್ತಾಗವಲ್ದು. ಹೀಗಾಗಿ ನಾನು ಈ ಫ್ರಿಜ್ಜಿನಾಗ ನೀರು ಕಡಿಮೆ ಮಾಡಕತ್ತೀನಿ. ಆದರೂ ನಮ್ಮ ಸಿದ್ದು ಏನು ಮಾಡ್ತಾನೆ ಅಂದ್ರೆ ಐಸ್ ಕ್ಯೂಬ್ ಇಟ್ಟಿರ್ತಾನೆ, ಮತ್ತು ಬಾಟಲೇ ಇಟ್ಟಿರ್ತಾನೆ ಬೈತಾ ಅಂತಂದು ಹೇಳಿ. ಮತ್ತು ಡೋರ್ನ್ಯಾಗ ಅಲ್ಲಿ ಇಲ್ಲಿ ನಡೀತಾವೆ. ಬಟ್ ಏನಾಗತ್ತೆ, ಡೈರೆಕ್ಟ್ ಫ್ರಿಜ್ನಾಗಿರೋ ತೊಗೊಂಡು ಇದನ್ನು ಕುಡಿದ್ಬಿಟ್ರೆ ಇದಾಗ್ತದಲ್ರಿ. ಹೀಗಾಗಿ ಒಂದು ಸ್ವಲ್ಪ ನಾರ್ಮಲ್ ಮತ್ತು ವಾಟರ್ ಮಿಕ್ಸ್ ಮಾಡ್ಕೊಂಡು ಕುಡಿದ್ರೂ ಏನು ಅನ್ಸಂಗಿಲ್ಲ. ಸೊ ಈ ರೀತಿ ನಡ್ದೈತೆ ನೋಡಿರಿ. ಇನ್ನು ವೆಕೇಷನ್ ಒಳಗೆ ಹೆಂಗೈತೆ ಗೊತ್ತಿಲ್ಲ, ಮುಂದೆ ಇನ್ನು ಮೇಯಿಂದ ರಜೆ ಹೆಂಗೆ ಹೆಂಗೆ ನಡೀತೈತೋ ನಮ್ಮ ಸಿದ್ದಣ್ಣನಂತೂ ಗೊತ್ತಿಲ್ಲ. ಈಗಂತೂ ಬಿಸಿಲು ಅಂದ್ರೆ ಬಿಸಿಲು, ಒಂದು ತಾಸು ಆಟ ಆಡೋಕೆ ಹೋದಂದ್ರೆ ಒಂದು ಕನಿಷ್ಠ ಒಂದು ಮೂರ್ನಾಲ್ಕು ಸತಿನಾರ ಮೇಲೆ ಬರ್ತಾನೆ ನೋಡ್ರಿ. ಯಾಕಂದ್ರೆ ನಮ್ದು ಫಸ್ಟ್ ಫ್ಲೋರ್ ಆಗತ್ತಲ್ಲ, ಬರೋದು ನೀರು ಕುಡಿಯೋದು ಹೋಗೋದು, ಬರೋದು ಗ್ಲೂಕಾನ್ ಡಿ ಕುಡಿಯೋದು ಹೋಗೋದು, ಹಿಂಗೆ ನಡ್ಸ್ಯಾನ. ಸೊ ಎಲ್ಲ ಹುಡುಗರು ಎಂಜಾಯ್ ಮಾಡಾಕತ್ತಾವ ಖರೆ ಹೇಳ್ಬೇಕಂದ್ರೆ. ಇನ್ನು ನೋಡ್ಬೇಕು ಇನ್ನು ಮೇದಾಗ ಏನೇನು ಪ್ಲ್ಯಾನ್ ಅದಾವ ಗೊತ್ತಿಲ್ಲ. ನೆಕ್ಸ್ಟ್ ವ್ಲಾಗ್ನಾಗಂತೂ ಶೇರ್ ಮಾಡ್ಕೋತೀನಿ. ಊರಿಗೆ ಹೋಗ್ಬೇಕಂತ ಅಂದ್ಕೊಂಡಿನಿ. ಸೊ ಯಾವಾಗ ಹೋಗ್ತೀನಿ ಏನಂತ ಅದನ್ನು ಶೇರ್ ಮಾಡ್ಕೋತೀನಿ. ಮತ್ತು ಇಲ್ಲಿದ್ದಂದ್ರೆ ಇಲ್ಲಿ ವ್ಲಾಗ್ಸ್ ಅಂತೂ ಅಲ್ಲಿ ತನಕ ಬಂದೇ ಬರ್ತಾವೆ. ಸೊ ಇನ್ನು ಸಿದ್ದು ಮನ್ಯಾಗ ಇರ್ತಾನೆ. ಸೊ ಡಿಫ್ರೆಂಟ್ ಡಿಫ್ರೆಂಟಾಗಿ ವ್ಲಾಗ್ ನಾನು ಮಾಡಬೇಕು ಅಂತ ಅಂದ್ಕೊಂಡಿನಿ. ಯಾಕಂದರೆ ನಾನು ಒಬ್ಬಕ್ಕೆ ವ್ಲಾಗ್ ಮಾಡೋದು, ಒಬ್ಬಕ್ಕೆ ಶೂಟ್ ಮಾಡೋದು ಬೇರೆ ಥರ ಆಗುತ್ತೆ. ಮತ್ತು ಇನ್ನೊಬ್ರು ಜೊತೆಗೆ ಯಾರಾದ್ರೆ ಅದು ಒಂಥರ ಬೇರೆನೇ ಬರುತ್ತಲ್ಲ. ಇನ್ನು ಸಿದ್ದು ಐತಂದ್ರೆ ವ್ಲಾಗ್ ಮಾಡೋಕೆ ಭಾಳ ಅಂದ್ರೆ ಭಾಳ ಇಂಟ್ರೆಸ್ಟ್ ಬರ್ತೈತಿ ಖರೆ ಅಂತಂದ್ರೆ. ಸೊ ಅವನು ಮಾತಾಡ್ತಾನೆ, ಕೆಲವೊಂದು ವಿಡಿಯೋ ಕ್ಲಿಪ್ಸ್ ತೊಗೋತಾನೆ. ಮತ್ತು ನಾನು ಒಬ್ಬಕ್ಕೆ ಇದ್ದಂದ್ರೆ ಏನಾಗುತ್ತೆ, ನಾನು ಟ್ರೈಪಾಡ್ ಹಾಕೋಬೇಕು, ನಾನು ಮತ್ತು ಎಡಿಟಿಂಗ್ ಮಾಡೋಕೆ ಫುಲ್ ಅಂದ್ರೆ ಫುಲ್ ಇದಾಗ್ಬಿಡ್ತೈತಿ. ಸೊ ಅವನಿತ್ತಂದ್ರೆ ವ್ಲಾಗ್ ಮಾಡೋಕ್ಕೂ ಅನುಕೂಲ ಆಕತಿ, ಕುಕ್ಕಿಂಗ್ ಆತು ಏನಾದರೂ ಶೇರ್ ಮಾಡ್ಕೋಬೇಕಾದ್ರೆ ಅನುಕೂಲ ಆಕತ್ತಲ್ರಿ. ಸೊ ಆದರೂ ಹೆಂಗಂದ್ರೆ ಅವ್ನ ಮೂಡು ಅದು. ನಾನು ವ್ಲಾಗ್ ಶುರು ಮಾಡಿದ್ರೆ ಮಾತ್ರ ಟಿ ವಿ ಆನ್ ಮಾಡೋಂಗಿಲ್ಲ, ಮತ್ತೆಲ್ಲ ಹೊರಗೆ ಹೋಗ್ತಾನೆ, ಇಲ್ಲಾಂದ್ರೆ ಸ್ವಲ್ಪ ಏನಾರ ಇದು ಮಾಡ್ತಾನೆ. ಹಾಗೆಲ್ಲ ಭಾಳ ಅಂದ್ರೆ ಭಾಳ ಇದು ಅದ ನಮ್ಮ ಸಿದ್ದು ಖರೆ ಹೇಳ್ಬೇಕಂತಂದ್ರೆ. ಒಂದು ಸತಿ ಮಕ್ಳಲ್ರಿ, ಅವ್ರಿಗೆ ಏನಾದರೂ ನೋಡ್ಬೇಕು ಅನ್ಸಿರ್ತೈತಿ, ಇಂಟ್ರೆಸ್ಟ್ ಇದ್ದಿದ್ದೆ ಟಿ ವಿ ಒಳಗೆ. ನಮ್ದು ಅವಾಗ ವ್ಲಾಗ್ ಶೂಟ್ ಮಾಡ್ದೆ ಅದು ಇದು ಇದು, ನಮ್ಮ ಮಮ್ಮಿ ನೀ ಶೂಟ್ ಮಾಡ್ಕೊ ವಾಯ್ಸ್ ಕೊಡು ಅಂತ ಹೇಳ್ತಾನೆ. ಸೊ ಇಷ್ಟಂತೂ ಈಗ ಸದ್ಯ ಇದು ಮಾಡಕತ್ತಾನ. ನೋಡೋಣ ಮುಂದಿನ ದಿನ ಹೆಂಗೆ ಹೆಂಗೆ ಹೋಗತಿ ಏನು ಎಲ್ಲ ಯಾತ ಶೇರ್ ಮಾಡ್ಕೋತೀನಿ. ಹೋಪ್ಸೋ ಇವತ್ತಿನ ಪುಟ್ಟ ವ್ಲಾಗ್ ನಿಮಗೆ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡಿರಿ.
ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗೋಣಂತ್ರಿ ಮುಂದಿನ ವ್ಲಾಗ್ನಾಗ. ಅಲ್ಲಿವರೆಗೂ take care, bye bye, thank you.